ಗೊಜ್ಜನೂರು ಗ್ರಾಮದ ಶ್ರೀ ದುರ್ಗಾದೇವಿ ಜಾತ್ರೆಯ ಅಂಗವಾಗಿ ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೊಜ್ಜನೂರು ಗ್ರಾಮದ ಶ್ರೀ ದುರ್ಗಾದೇವಿ ಜಾತ್ರೆಯ 4 ದಿನಗಳವರೆಗೆ ಸಂಭ್ರಮದಿಂದ ಜರುಗಿತು. ಜಾತ್ರೆಯ ಅಂಗವಾಗಿ 3 ದಿನ ನಡೆದ ವೇದಿಕೆಯ ಕಾರ್ಯಕ್ರಮವನ್ನು ಸಸಿ ಗಿಡಕ್ಕೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಗ್ರಾಮದ ಹಿರಿಯರು. ಕಾರ್ಯಕ್ರಮ ಕುರಿತು ಡಿಸಿ ಪಾಟೀಲ, ಶೇಖರಯ್ಯ ಸೊರಟೂರ, ಮೊರಾರ್ಜಿ ವಸತಿ ಶಾಲೆಯ ಶಿಕ್ಷಕರು ಮಾತನಾಡಿದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಂಜುನಾಥ ಛಲವಾದಿ, ಉಪಾಧ್ಯಕ್ಷರಾದ ಮಹಂತಗೌಡ ಪಾಟೀಲ ಸೇರಿದಂತೆ ಗ್ರಾಮದ ಹಿರಿಯ ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ಸಮಯದಲ್ಲಿ ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿಗಳಾದ ಚೈತ್ರಾ ಪಾಟೀಲ್, ಭುವನೇಶ್ವರಿ ಪೃಟಾನಿಕರ, ಮುಸ್ತಕ್ ಹರಪನಹಳ್ಳಿ, ಗೀತಾ ಲಮಣಿ, ಹರ್ಷ ಜಾಲರೆಡ್ಡಿ ಎಂಬ ಗ್ರಾಮದ ಪ್ರತಿಭಾ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ವೀರಣ್ಣ ಹಡಪದ, NKS TV4, Lakshmeshwar.
ತವರಿಗೆ ಏನೆಂದು ಹಾಡಲಿ, ಹಳ್ಳದ ದಂಡೆಯ ಕರಕೀಯ, ಹಳ್ಳದ ದಂಡೆಯ ಕರಕಿಯ ಕುಡಿಯಂಗ ಹಬ್ಬಲಿನವರ ರಸಬಳ್ಳಿ, ಹಬ್ಬಲಿ ಅವರ ರಸಬಳ್ಳಿ. ಈ ಗ್ರಾಮದೊಳಗ ಸುಮಾರು 3 ವರ್ಷಗಳ ಕಾಲದವರೆಗೆ ನಾನು ಕನ್ನಡ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ. ಈ ಒಂದು ಗ್ರಾಮ ಅತ್ಯುನ್ನತ
ಸಂಘಟನೆ ಶಕ್ತಿ ಬೆಳೀಲಿ, ಎಲ್ಲರೂ ಒಂದಾಗಿ ಬಾಳಲಿ ಅನ್ನುವಂಥ ಉದ್ದೇಶದಿಂದ ಈ ಜಾತ್ರೆಯನ್ನ ಪ್ರಾರಂಭ ಮಾಡಿದರೆ ವಿನಃ ಹಂಗೆ ಮೋಜು ಮೊದಲಿಗೆ ಅಲ್ಲ. ಇದರಲ್ಲಿ ಸಂಬಂಧವೂ ಕೂಡ ಇದೆ. ಸಂಬಂಧ ಬೆಳಿಬೇಕಂದ್ರೆ ಜಾತ್ರೆಗೆ ನಾವೆಲ್ಲರೂ ಕೂಡಬೇಕು. ಇವತ್ತು ಜಾತಿ ಭೇದವೆಲ್ಲವನ್ನ ಮರೆತು ನಾವು ಇಲ್ಲೆಲ್ಲರೂ ಕೂಡಿದ್ದೀವಿ. ಯಾಕೆ? ನಮ್ಮ ಗ್ರಾಮದ ಜಾತ್ರೆ, ನಮ್ಮ ಗ್ರಾಮಕ್ಕೆ ಬರ್ತಕ್ಕಂಥ ಅಕ್ಕಂಗಿಯರು ಎಲ್ಲರೂ ಬರಬೇಕು, ಎಲ್ಲರೂ ಒಂದಾಗಿ ಜಾತ್ರೆಯನ್ನು ಮಾಡಬೇಕು ಅಂತ ಉದ್ದೇಶದಿಂದ. ಈ ತಾನೇ ನಮ್ಮ ಹಿರಿಯರು ಹೇಳಿದ್ರು, ಹೆಣ್ಮಕ್ಳು ಎಷ್ಟು ಚಂದ ಕುಂದಿರ್ತಾರ, ಗಂಡ್ಮಕ್ಳು ನೀವೆಲ್ಲೆಲ್ಲೋ ಕುಂದಿರ್ತೀರಿ ಅಂತೇಳಿ. ನಮ್ದು ಅದ ಒಂದು ಚಟನ ಅದ, ಗಂಡ್ಮಕ್ಳದೊಂದು ಚಟನ ನಮಗದ. ಯಾಕಂದ್ರೆ ಇಲ್ಲಿ ಕುಂದ್ರಕ್ ಆಗುದಿಲ್ಲ ನಮಗ.
ಯಾಕಂದ್ರ ತಾಯಂದ್ರ ಏನ್ ಮಾಡ್ತಾರ ಗೊತ್ತೈತಿನ, ಅವರು ಎಲ್ಲ ಜಾತ್ರೆಯಾಗ ಅವ್ರ ಅಕ್ಕಂಗಿಯರು, ಅವರು ಸಂಬಂಧಿಕರು ಎಲ್ಲಾರು ಬಂದಿರ್ತಾರ. ಅವ್ರೊಬ್ರು ಕುತ್ಕೊಂಡಾಗ್ಲೆ, ಏ ಇಲ್ಲೇ ಬಾರವ, ಇಲ್ಲೇ ಇಲ್ಲೇ ಮಗ್ಗಲ ಬಾ, ಇಲ್ಲೇ ಮಗ್ಗಲ ಕುಂಡ್ರು ಬಾ, ಅಲ್ಲೇ ಕೂತಿದೆ ಅಂತ ಅವರು ಅವ್ರ ವಿಚಾರನೂ ಮಾತಾಡ್ದಂಗ ಆತು, ಅವ್ರು ಕೂಡಿ ಕುಂತಂಗನ ಆತು, ಅವ್ರು ಸಭೆಯೊಳಗೆ ಚಂದ ಕಾಣ್ತಾರ. ನಾವು ಹಂಗಲ್ರಿ, ನಾವು ಗಣಮಕ್ಳು ಹಂಗಲ್ಲ. ಯಾರೋ ಬರ್ಲಿ ಯಾರೋ ಹೋಗ್ಲಿ, ನಮ್ಮ ಸೊಳ್ಳೆಗ ನಾವಿರ್ತೀವಿ. ಕೈ ಮುಗಿದು ಕೇಳಿದ್ರಪ್ಪ ಹಿರಿಯರ, ಆದ್ರೂ ನಮ್ಮ ಗಂಡ್ಮಕ್ಳಿಗೆ ನಾಚಿಕೆ ಬರುದಿಲ್ಲ. ಅವ್ರೇನ್ ಹೇಳ್ತಾರಲ್ಲ, ಅವ್ರ ಕೈ ಮುಗಿಯಾರ ಹಂಗ ಅಂತಾರ. ದಯವಿಟ್ಟು ಬರ್ರಿ, ಎಲ್ಲ ಖಾಲಿ ಐತಿ ನಿಮಗಾಗಿ. 15-20 ದಿನದಿಂದ ಅವರೆಲ್ಲ ಶ್ರಮಪಟ್ಟು ಮಾಡಿದಂತ ವೇದಿಕೆ ಮುಂದೆ ನೀವು ಬರಂಗಿಲ್ಲ ಅಂತಂದ್ರ ಮತ್ತೆ ಎಲ್ಲಿ ಬರೋರು ನೀವು? ಒಬ್ಬ ಇವು ಗ್ರಾಮದ ಯಜಮಾನರ ಕೈ ಮುಗಿದ್ರು ನಿಮ್ಮ ಇದು ಇಲ್ಲಪ್ಪ ಅಂತಂದ್ರೆ ನಾವು ಇನ್ನೇನು ಹೇಳಕ್ಕಾಗಲ್ಲ, ಅದಕ್ಕಿಂತ ಹೆಚ್ಚಿಂದ ಏನು ಹೇಳಕ್ಕಾಗೋದಿಲ್ಲ. ಈಗ 2 ದಿನದಿಂದ ಜಾತ್ರೆಯನ್ನ ಮಾಡಿ ಇವತ್ತು ಒಬ್ಬ ಗುರುವಿನಿಂದ ನಮ್ಮ ಗ್ರಾಮದ ಜನತೆಗೆ, ಬಂದಂತ ಜನತೆಗೆ ಒಂದು ಆಶೀರ್ವಚನ ನೀಡಿಸ್ಬೇಕು, ಗುರುಗಳ ಒಂದು ಹಿತನುಡಿಗಳನ್ನ ತಿಳಿಸ್ಬೇಕು ಅಂತೇಳಿ ಜಾತ್ರಾ ಕಮಿಟಿಯವರು ಏನೋ ಒಂದು ಕೊಪ್ಪ.
ಪೂಜ್ಯ ಗುರುವೃಂದವೇ ಹಾಗೂ ಪುರಸ್ಕಾರವನ್ನ ಪಡಿತಾ ಇರುವಂಥ ನನ್ನ ನೆಚ್ಚಿನ ಬಾಲಕಿಯರೇ, ಈ ಒಂದು ಸಮಾರಂಭ ಯಾಕೆ ನಡಿಬೇಕು ಅಂತಂದ್ರೆ, ಈಗ ತಮ್ಮಲ್ಲಿ ಒಂದು ಮನಸ್ಸಿನೊಳಗೆ ಭಾವನೆ ಹುಟ್ಟೈತಿ. ಏನು ಹುಟ್ಟೈತಿ? ನನ್ನ ಮಗಳು ಮುಂದಿನ ಸಲ ಈ ವೇದಿಕೆ ಮೇಲೆ ಬರುವಂಗ ನಾ ಪ್ರಯತ್ನ ಮಾಡಬೇಕು ಅನ್ನೋ ಮನಸ್ಸು ತಾಯಂದ್ರಲ್ಲಿ ಹುಟ್ಟೈತಿ. ಯಾಕಂದ್ರ ಆ ದುರ್ಗಾದೇವಿಯ ಆಶೀರ್ವಾದ ತಮ್ಮ ಮಕ್ಕಳ ಮೇಲೆ ಸದಾ ಇರ್ತೈತಿ. ಆ ಒಂದು ನಿಟ್ಟಿನೊಳಗೆ ಎಲ್ಲ ತಾಯಂದ್ರು ಎಲ್ಲ ತಮ್ಮ ಕೆಲಸ ಒತ್ತಿ ಇಟ್ಟು ಮಕ್ಕಳ ಕಡೆ, ಮಕ್ಕಳ ಭವಿಷ್ಯದ ಕಡೆ ಲಕ್ಷ್ಯ ಕೊಟ್ಟು ಅವ್ರನ್ನ ಉನ್ನತ ಪ್ರಗತಿಗೆ ತಾವೆಲ್ಲ ಅನುಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಬಹಳ ಒಂದು ಸ್ತುತ್ಯವಾದ ಕಾರ್ಯಕ್ರಮ. ಯಾಕಂದ್ರ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತೇಳಿ ಈಗಿರ್ತನ ನಾವು ಅವರಲ್ಲಿ ಇರುವ ಪ್ರತಿಭೆಯನ್ನ ಈ ಪ್ರದರ್ಶನ ಮಾಡಿದ್ರ ಅವ್ರಿಗೂ ಒಂದು ಪ್ರೋತ್ಸಾಹ, ಮತ್ತು ಅವ್ರ ಪಾಲಕರಿಗಾಗಲಿ, ಊರಿನ ಹಿರಿಯರಿಗಾಗಲಿ, ಊರಿಗಾಗಲಿ ಒಂದು ಶ್ರೇಯಸ್ಸು ತಟ್ಟತಿ. ಆ ಒಂದು ನಿಟ್ಟೊಳಗ ಎಲ್ಲರೂ ತಮ್ಮ ತಮ್ಮ ಮಕ್ಕಳ ಭವಿಷ್ಯದ ಕಡೆ ಲಕ್ಷ್ಯ ಕೊಡಬೇಕು. ಮಕ್ಕಳ ಅಡ್ಡದಾರಿ ಹಿಡಿಯದಂತೆ ತಾವೆಲ್ಲ.